ಮಂಗಳಸೂತ್ರದ ಬಗ್ಗೆ ಮಾತನಾಡುವ ಪ್ರಧಾನಿಗೇನು ಗೊತ್ತು ಅದರ ಮಹತ್ವ? ಡಾ.ಅಂಜಲಿ ಕಿಡಿ. ಹುಟ್ಟಿದ್ದೀನಿ ತಾಯಿ ಹೊಟ್ಟೆಯಲ್ಲಿ, ಬದುಕುತ್ತಿದ್ದೀನಿ ಕನ್ನಡ ನಾಡಿನಲ್ಲಿ. ಹಿಂದೂ ಧರ್ಮದಿಂದ ಮಂಗಳಸೂತ್ರ ಹಾಕಿದ್ದೇನೆ. ದೇಶಕ್ಕಾಗಿ ಸೋನಿಯಾ ಗಾಂಧಿ ಮಂಗಲಸೂತ್ರವನ್ನೇ ಬಲಿದಾನ ನೀಡಿದರು. ಮಂಗಲಸೂತ್ರದ ಬಗ್ಗೆ ಮಾತನಾಡುವ ಪ್ರಧಾನಿಗೆ ಏನು ಗೊತ್ತು ಅದರ ಮಹತ್ವ ಎಂದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಖಾರವಾಗಿ ಪ್ರಶ್ನಿಸಿದ್ದಾರೆ. ಹೊಸೂರ್ ಜನತಾ ಕಾಲೋನಿಯಲ್ಲಿ ನಡೆದ ಕಾಂಗ್ರೆಸ್ ಪ್ರಚಾರದಲ್ಲಿ ಮಾತನಾಡಿದ ಅವರು, ನಮ್ಮ ದೇಶದ ಪ್ರಧಾನಿ ಎಂಬ ಅಭಿಮಾನ ಇದೆ, ಆದರೆ ಇವರ ಹೇಳಿಕೆಯಿಂದ ನೋವಾಗುತ್ತಿದೆ. ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ, ನರಸಿಂಹರಾವ್, ಮನಮೋಹನ್ ಸಿಂಗ್ರಂಥ ಪ್ರಧಾನಿಗಳನ್ನು ನೋಡಿದ್ದೇವೆ. ಇವರ ವಾಟ್ಸಪ್ ಯೂನಿವರ್ಸಿಟಿಗೆ ಬಳಸೋ ಮೊಬೈಲ್ ಕೊಟ್ಟಿದ್ದು ನಮ್ಮ ರಾಜೀವ್ ಗಾಂಧಿ. ಗರೀಬಿ ಹಟಾವೋ ಘೋಷಣೆಯನ್ನು ಇಂದಿರಾ ಗಾಂಧಿ ಆವತ್ತೇ ಕೊಟ್ಟಿದ್ದಕ್ಕೆ ಈಗ ಎಲ್ಲರೂ ಹಾಫ್ ಚಡ್ಡಿಯಿಂದ ಫುಲ್ ಚಡ್ಡಿಗೆ ಬಂದಿದ್ದಾರೆ ಎಂದರು. 10 ವರ್ಷದಿಂದ ಕೇವಲ ನಾನೇ ನಾನೇ ಎಂಬುದು ದೇಶದಲ್ಲಿ ನಡೆಯುತ್ತಿದೆ. ಅಯೋಧ್ಯೆಯಲ್ಲಿ ರಾಮಮಂದಿರ ಆಗಬೇಕೆಂದು ಸುಪ್ರೀಂ ಕೋರ್ಟ್ನಿಂದ ರಾಜೀವ್ ಗಾಂಧಿ ಪ್ರಧಾನಿಯಾಗಿದ್ದ ಸಮಯದಲ್ಲೇ ತೀರ್ಪು ಬಂದಿತ್ತು. ಅಂದು ಗಲಾಟೆಗಳು ನಡೆದು ಈಗ ಸುಪ್ರೀಂ ಮರು ತೀರ್ಪು ನೀಡಿ ಅಲ್ಲಿ ರಾಮಮಂದಿರವೂ ಆಗಬೇಕು, ಸ್ವಲ್ಪ ಜಾಗ ಮುಸ್ಲಿಮರಿಗೂ ಕೊಡಬೇಕು ಎಂದಿತ್ತು. ನನಗಿನ್ನೂ ನೆನಪಿದೆ, ಎಲ್.ಕೆ. ಅಡ್ವಾಣಿ ಕರೆ ಕೊಟ್ಟಾಗ ಖಾನಾಪುರದಿಂದ ಇಟ್ಟಿಗೆ ತೆಗೆದುಕೊಂಡು ನಮ್ಮ ಜನ ಅಯೋಧ್ಯೆಗೆ ಹೋಗಿದ್ದರು. ಆದರೆ ಪ್ರಧಾನಿ ಮಂದಿರ ಕಟ್ಟಿದ್ದು ನಾನೇ ಎನ್ನುತ್ತಾರೆ ಎಂದು ಕಿಡಿಕಾರಿದರು. ಚುನಾವಣೆಗಾಗಿ ಅರ್ಧಂಬರ್ಧ ಮಂದಿರ ತೆರೆದಿದ್ದಾರೆಂದು ಹೋಗಿ ಬಂದವರು ಹೇಳುತ್ತಿದ್ದಾರೆ. ಪೋಸ್ಟರ್ಗಳಲ್ಲಿ ಪ್ರಧಾನಿಯದ್ದು ದೊಡ್ಡ ಫೋಟೋ, ರಾಮನದ್ದು ಚಿಕ್ಕ ಫೋಟೋ. ಕೇಳಿದರೆ ರಾಮಲಲ್ಲಾ ಎನ್ನುತ್ತಾರೆ. ಯಾವ ರಾಮ ಮಂದಿರಕ್ಕೆ ಹೋದರೂ ರಾಮನ ಮೂರ್ತಿ ಒಂಟಿಯಾಗಿದ್ದನ್ನು ನಾನು ಯಾವತ್ತೂ ನೋಡಿಲ್ಲ. ಯಾವತ್ತೂ ರಾಮ, ಸೀತಾ, ಲಕ್ಷ್ಮಣ ಜೊತೆಯಾಗಿ ಹನುಮಾನ್ ಇದ್ದೇ ಇರುತ್ತಾನೆ. ಆದರೆ ಬಿಜೆಪಿಗರದ್ದು ಏನಿದು ಹೊಸ ಸಂಪ್ರದಾಯ? ಬಿಜೆಪಿಗರೇ ಹೇಳಿದ್ದು ಸತ್ಯ, ಮಾಡಿದ್ದೇ ಇತಿಹಾಸ ಎನ್ನುವುದಾದರೆ ವೇದ ಪುರಾಣ ನಮ್ಮ ಪೂರ್ವಜರು ಹೇಳಿಕೊಟ್ಟ ಇತಿಹಾಸ ಏನಾಯಿತು? ಈಗ ಬಿಜೆಪಿಗರ ಹೊಸ ಇತಿಹಾಸ ಕೇಳಬೇಕಾ ಎಂದು ಪ್ರಶ್ನಿಸಿದ ಅವರು, ಯಾವ ದೇವರಿಗೆ ಹೇಗೆ ಪೂಜೆ ಮಾಡಬೇಕೆಂಬುದು ಇವರು ಹೇಳಬೇಕಾ? ನಮಗೆ ನಮ್ಮ ತಾಯಿ ಹೇಳಿಕೊಟ್ಟಿದ್ದಾಳೆ ಹೇಗೆ ಪೂಜೆ ಮಾಡಬೇಕೆಂದು ಎಂದು ವಾಗ್ದಾಳಿ ನಡೆಸಿದರು.
ಯಾವ ಯಾವ ನಿಟ್ಟಿನಲ್ಲಿ ಯಾವ ಕಡೆ ದೇಶ ಹೋಗ್ತಾ ಇದೆ? ಇದು 10 ವರ್ಷದಿಂದ ಬರೀ ನಾನೇ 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 ಅಂತ ಆ ರಾಮ್ ಮಂದಿರ್ ಸಂದರ್ಭ ಅಲ್ಲಿ ತಾವು ಎಲ್ಲರೂ ನೋಡಿರ್ಬೇಕು. ಬಹಳ ಹೆಮ್ಮೆ ವಿಷಯ ಇದೆ ಇದು. ತಗೋಬೇಕೋ ಇಲ್ವಾ ಗೊತ್ತಿಲ್ಲ, ಆದ್ರೆ ಕೂಡ ಸಂದರ್ಭ ಬಂದಿದೆ. ಇವತ್ತು ಪ್ರಧಾನಿ ಶಿರ್ಸಿಯಲ್ಲಿ ಬಂದು ಹೋಗಿದ್ದಾರೆ, ಅದಕ್ಕೆ ತಗೊಳ್ಳೇಬೇಕು. ಇದು ರಾಜೀವ್ ಗಾಂಧಿ ಟೈಮ್ನಲ್ಲಿ ಇದು ರಾಮ್ ಮಂದಿರ್ ಇಲ್ಲಿ ಆಗ್ಬೇಕು ಅಂತ ಕೂಡ ಸುಪ್ರೀಂ ಕೋರ್ಟ್ ಇಂದ ಅವಾಗ ಆರ್ಡರ್ ಆಗಿತ್ತು ರಾಜೀವ್ ಗಾಂಧಿ ಟೈಮ್ನಲ್ಲಿ. ಆಮೇಲೆ ಎಲ್ಲ ಗಲಾಟೆ ಎಲ್ಲ ಆಗಿ ಈಗ ಮೊನ್ನೆ ತಾನೆ ಸುಪ್ರೀಂ ಕೋರ್ಟ್ ಮತ್ತೆ ತಿರ್ಗಾ ಆರ್ಡರ್ ಕೊಟ್ಟಿದ್ದಾರೆ. ಹೌದು, ಅಲ್ಲಿ ರಾಮ್ ಮಂದಿರ್ ಆಗ್ಬೇಕು, ಸ್ವಲ್ಪ ಜಾಗ ಮುಸಲ್ಮಾನರಿಗೆ ಕೊಡಿ, ಸ್ವಲ್ಪ ಜಾಗ ರಾಮ್ ಮಂದಿರ್ ಕಟ್ಲಿಕ್ಕೆ ಕೊಡಿ. ಆದ್ರೆ ರಾಮ್ ಮಂದಿರ್ ಯಾರು ಕಟ್ಟಿದ್ದಾರೆ?
ನಾನೇ, ನೀವು ದುಡ್ಡು ಕೊಟ್ಟಿಲ್ಲ. ನನ್ಗೆ ಇನ್ನೂ ಜ್ಞಾಪಕ ಇದೆ, ಎಲ್.ಕೆ. ಅಡ್ವಾಣಿ ಸಾಹೇಬ್ರು ಯಾವಾಗ ಕರಿ ಕೊಟ್ಟಿದ್ರು, ಪ್ರತಿಯೊಂದು ಊರ್ ಹಳ್ಳಿಯಿಂದ ಜನ ಸ್ವಂತ ಖರ್ಚಲ್ಲಿ ಕಾರ್ ತಗೊಂಡು ನಮ್ ಖಾನಾಪುರಿಂದ, ಖಾನಾಪುರ್ ಇಟ್ಟಂಗಿ ಫೇಮಸ್ ಇದೆ, ಆ ಇಟ್ಟಂಗಿ ಸಹಿತ ತಗೊಂಡು ಅಯೋಧ್ಯೆ ಹೋಗಿ ಕಟ್ಟಿದವರು ರಾಮ್ ಮಂದಿರ್. ನಮ್ ಎಲ್ಲ ಜನ ಕಟ್ಟಿದ್ದಾರೆ, ಬರೀ ನಾನೇ ನಾನೇ ಅಂತ ಹೇಳಿದ್ರೆ ಆಗಿಲ್ಲ. ಅರ್ಧ ಮಂದ ಮಂದಿರ್, ಅರ್ಧಂಬರ್ಧ ಮಂದಿರ್ ಓಪನ್ ಮಾಡಿದ್ದಾರೆ ಇಲೆಕ್ಷನ್ಗೋಸ್ಕರ, ಪೂರ್ತಿ ಕೂಡ ಆಗಿಲ್ಲ. ಹೋಗ್ ಬಂದಿರೋರು ಜನ ಹೇಳ್ತಾ ಇದ್ದಾರೆ. ಆಮೇಲೆ ಪೋಸ್ಟರ್ಸ್ ಎಲ್ಲ ನೋಡಿದ್ರೆ, ವಾಟ್ಸಪ್ ಅಲ್ಲಿ ನಾನು ನೋಡಿದೆ, ಪ್ರಧಾನಿ ಬಂದ್ ಇಷ್ಟು ದೊಡ್ಡ ಪೋಸ್ಟರ್, ರಾಮ ಇಷ್ಟೇ. ಯಾಕೆಪ್ಪ? ಇಲ್ಲ, ಲಲ್ಲ ಇದ್ದಾರೆ ಅಂತ, ಲಲ್ಲ, ರಾಮ ಲಲ್ಲ ಅಂತ, ಅದಕ್ಕೆ ಇಷ್ಟೇ ಪ್ರಧಾನಿ ಅಂತದ್ದು. ಏನ್ ಅವಮಾನ ಇದು? ಹಾ, ಬಾಲರಾಮ ಇರ್ಲಿ, ಯಾರ ರಾಮ ಇರ್ಲಿ, ಬಟ್ ಯಾರ್ ದೊಡ್ಡರು ನಮ್ಗೆ? ಇಂತಹ ನಮ್ ದೇವ್ರಿಗೆ, ಛತ್ರಪತಿ ಶಿವಾಜಿ ಮಹಾರಾಜ್ಗೆ, ಜಾತಿ ಧರ್ಮಗೆ ಬೆಂಕಿ ಹಾಕೋದು ಕೆಲ್ಸ, ರಾಜಕಾರಣಕ್ಕೆ ತರೋದು ಕೆಲ್ಸ ಬಿಜೆಪಿ ನಾಯಕರು ಮಾಡ್ತಾರೆ. ಯಾಕೆಂದ್ರೆ ಅವ್ರ ಕಡೆ ತೋರ್ಸ್ಲಿಕ್ಕೆ ಮಾಡ್ಲಿಕ್ಕೆ ಯಾವ್ದು ಬೇರೆ ಕೆಲ್ಸ ಇಲ್ಲ, ಜನರಿಗೆ ಮುಖ ಯಾವ ತೋರ್ಸೋದು ಅಂತ ಈ ತರ ಮಾಡೋದು ಕೆಲ್ಸ ಮಾಡ್ತಾ ಇದ್ದಾರೆ. ನಾನು ವೇದ ಪುರಾಣ ಅಷ್ಟು ಓದಿಲ್ಲ, ಆದ್ರೆ ನಮ್ ತಂದೆ ತಾಯಿ ಏನ್ ಕಲ್ತಿದ್ದಾರೆ, ನಮ್ಮ ಅಜ್ಜರು ಅಜ್ಜಿರು ಏನ್ ಚಿಕ್ಕ ವಯಸ್ಸಿಂದ ಪೂಜೆ ಮಾಡ್ಬೇಕು ಅಂತ ಯಾವ ಯಾವ ಮಂದಿರ್ಗೆ ತಗೊಂಡು ಹೋಗಿದ್ದಾರೆ, ಕರ್ಕೊಂಡು ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಜನರಿಗೆ ಪ್ರಶ್ನೆ ಕೇಳ್ತೀನಿ. ಯಾವಾಗ್ಲೂ ಪುರಾತನ ಕಾಲದಿಂದ ರಾಮನ್ ಮೂರ್ತಿ ಒಬ್ರೇ ನೋಡಿದೀರಾ? ಲಲ್ಲ ಇರ್ಲಿ, ದೊಡ್ಡವರು ಇರ್ಲಿ, ಚಿಕ್ಕ ವಯಸ್ಸರು ಇರ್ಲಿ, ಮದ್ವೆ ಆಗಿರೋರು ಇರ್ಲಿ, ತಂದೆ ತಾಯಿ ಜೊತೆ ನೋಡಿದೀರಾ? ಎಲ್ಲ ಯಾರ ಜೊತೆ ಇರ್ತಾರೆ ರಾಮನ್ ಮೂರ್ತಿ? ಯಾವಾಗ್ಲೂ ಸೀತಾ ಮತ್ತೆ ಲಕ್ಷ್ಮಣ ಜೊತೆ. ರಾಮ, ಸೀತಾ, ಲಕ್ಷ್ಮಣ, ಕೆಳಗಡೆ ಹನುಮಾನ್, ನಾಲ್ಕು ಜನ. ಯಾವ್ದು ರಾಮ ಮಂದಿರ್ ನೀವು ಹೋಗಿ, ಯಾವ್ದು? ಏನಿದು ಹೊಸ ರಚನೆ? ಏನಿದು ಹೊಸ ರಚನೆ? ನಾನೇ ತೋರಿಸ್ತೀನಿ, ಅದೇ ಇತಿಹಾಸ, ನಾನೇ ಮಾಡ್ತೀನಿ, ಅದೇ ಸತ್ಯ. ಏನ್ ನಮ್ ವೇದ ಪುರಾಣ ಇತಿಹಾಸ ಎಲ್ಲ ಹೋಯ್ತು, ನಮ್ಮ ಅಜ್ಜರು ಏನ್ ನಮ್ಗೆ ಕಲ್ತಿದ್ದಾರೆ ಅದು ಎಲ್ಲ ಹೋಯ್ತು. ಈಗ ಬಿಜೆಪಿ ನಮ್ಗೆ ಇತಿಹಾಸ ತೋರಿಸ್ಬೇಕು, ಬಿಜೆಪಿ ನಮ್ಗೆ ಕಲಿಬೇಕು, ಯಾವ ದೇವ್ರಿಗೆ ಹೆಂಗ್ ಪೂಜೆ ಮಾಡ್ಬೇಕು ಅಂತ. ಯಾಕೆ ಅಪ್ಪ? ನಮ್ ತಾಯಿ ಹೇಳಿದ್ದಾರೆ ನಮ್ಗೆ ಯಾವ ದೇವ್ರಿಗೆ ಯಾವ ತರ ಪೂಜೆ ಮಾಡ್ಬೇಕು. ಹುಟ್ಟಿದೀನಿ ನಮ್ ತಾಯಿ ಹೊಟ್ಟೆ ಅಲ್ಲಿ, ಬದುಕ್ತಾ ಇದ್ದೀನಿ ನಮ್ ಕನ್ನಡ ನಾಡಿನಲ್ಲಿ. ಹಿಂದೂ ಧರ್ಮದಿಂದ ನಾನು ಈ ಮಂಗಲಸೂತ್ರ ಹಾಕ್ತಾ ಇದ್ದೀನಿ. ಮಂಗಲಸೂತ್ರ ಬಗ್ಗೆ ಪ್ರಧಾನಿ ಕೂಡ ಮಾತಾಡಿದ್ದಾರೆ.
ಏನ್ ಮಂಗಲಸೂತ್ರ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಏನ್ ಮಂಗಲಸೂತ್ರ ಕಿಮ್ಮತ್ ಗೊತ್ತು ಪ್ರಧಾನಿಗೆ? ಮಾತಾಡಬಾರ್ದು ನಾನು ಇದರ ಬಗ್ಗೆ. ಏನ್ ಮಾತಾಡಿದ್ದಾರೆ ಮುಂದೆ? ಅರೆ, ನಮ್ ಆ ಕಾಂಗ್ರೆಸ್ ಪಕ್ಷದು ನಮ್ ನಾಯಕಿ ಸೋನಿಯಾ ಗಾಂಧಿ ಅವರು ಈ ದೇಶಕ್ಕೋಸ್ಕರ ಅವರು ಮಂಗಲಸೂತ್ರ ಬಲಿದಾನ ಮಾಡಿದ್ದಾರೆ ಅಂತ ನಾಯಕಿ, ಅಂತ ಪಕ್ಷದ ಕೆಲಸ ನಾವು ಎಲ್ಲರೂ ಬಹಳ ಹೆಮ್ಮೆಯಿಂದ ಮಾಡ್ತೀವಿ. ಮಾತಾಡಬಾರ್ದು ನಾನು ಈ ತರ ಪ್ರಧಾನಿ ಬಗ್ಗೆ, ಆದ್ರೆ ನೋವಾಗ್ತದೆ. ನಮ್ ದೇಶದ ಪ್ರಧಾನಿ, ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ಹೌದು ನಮ್ ದೇಶದ ಪ್ರಧಾನಿ, ಅಭಿಮಾನ ಇದೆ ನಮ್ಗೆ. ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ, ನರಸಿಂಹರಾವ್, ಮನಮೋಹನ್ ಸಿಂಗ್ ಅಂತ ಪ್ರಧಾನಿ ನಾವು ನೋಡಿದ್ದೀವಿ. ಈಗ ಮೊಬೈಲ್ ಏನ್ ವಾಟ್ಸ್ಆಪ್ ಯೂನಿವರ್ಸಿಟಿ, ಫೇಸ್ಬುಕ್ ಎಲ್ಲ ನೋಡ್ತೀರಾ, ಆ ಮೊಬೈಲ್ ಕೊಟ್ಟಿರೋರು ನಮ್ ರಾಜೀವ್ ಗಾಂಧಿ ಅವರು. ಗರೀಬಿ ಹಟಾವ್ ನಾರ ಇಂದಿರಾ ಗಾಂಧಿ ಆ ಕಾಲದಲ್ಲಿ ಕೊಟ್ಟಿದ್ರು. ಅದಕ್ಕೆ ಇವತ್ತು ಹಾಫ್ ಚಡ್ಡಿಯಿಂದ ಫುಲ್ ಪ್ಯಾಂಟ್ಗೆ ಬಂದಿದ್ದಾರೆ ಎಲ್ಲರೂ. ತಾವು ಮತ್ತೆ ಗುಜರಾತ್ ಬಿಟ್ಟು ವಾರಾಣಸಿನಿಂದ ಯಾಕೆ ನಿಲ್ತೀರಾ ಸರ್? ನಿಮ್ಮೂರಿಂದ ನಿಲ್ಲಿನ ಯಾಕೆ ಅಂದ್ರೆ ನಿನ್ನೆ ತಾನೇ ಕಾಗೇರಿ ಅವರು ಹೇಳಿದ್ರು ಅಂತ ಕಾಂಗ್ರೆಸ್ ಅವರು ಇಂಪೋರ್ಟೆಡ್ ಕ್ಯಾಂಡಿಡೇಟ್ ತಗೊಂಡ್ ಬಂದಿದ್ದಾರೆ ಅಂತ. ಇಲ್ಲಿ ಊರಿನಲ್ಲಿ ಇಲ್ಲ. ನಾನು ಖಾನಾಪುರಿಂದ ಇವರಿಗೆ ಗೊತ್ತಿಲ್ಲ, ಖಾನಾಪುರ್ ಕ್ಷೇತ್ರ ಉತ್ತರ ಕನ್ನಡ ಜಿಲ್ಲೆಗೆ ಬರ್ತದೆ, ಅದು ಕೂಡ ಗೊತ್ತಿಲ್ಲ. ಈ ಕ್ಷೇತ್ರದಿಂದ ಇದ್ದೀನಿ. ಯಾರು ಬದಲಾವಣೆ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಸಂವಿಧಾನ ಬದಲಾವಣೆ ಮಾಡ್ತಾರೆ, ಆ ಸಂವಿಧಾನ ಬದಲಾವಣೆ ಮಾಡೋರು ಬಿಜೆಪಿ ಲೀಡರ್ಸ್ಗೆ ಕೂಡ ಗೊತ್ತಿಲ್ಲ. ಈ ದೇಶದ ನಾಗರಿಕತೆ ಇರ್ತಕ್ಕಂಥ ಜನ ಎಲ್ಲಿಂದ ಬೇಕಂದ್ರೆ MP election ನಿಲ್ಲಿಕ್ಕೆ ಸಾಧ್ಯತೆ ಇದೆ, ಅವರು ಇಂಡಿಯನ್ ಸಿಟಿಸನ್ ಇರಬೇಕು ಅಂತ. ಮತ್ತೆ ನಾವು ಕೂಡ ಪ್ರಶ್ನೆ ಕೇಳಬೇಕು ಮೋದಿ ಅವರೇ, ನೀವು ಯಾಕೆ ಇಂಪೋರ್ಟ್ ವಾರಾಣಸಿಗೆ ಆಗಿದ್ದೀರಾ? ಜಗದೀಶ್ ಶೆಟ್ಟರ್ ಅವರೇ, ಹುಬ್ಳಿ ಧಾರವಾಡಿಂದ ನೀವು ಬೆಳಗಾಂಗೆ ಯಾಕೆ ಇಂಪೋರ್ಟ್ ಆಗಿದ್ದೀರಾ? ಬರೀ ಈ ತರ ಹೇಳಿದ್ರೆ ಮೂರು ಮೂರು ಇದು ನಮ್ ಕಡೆ ಕೂಡ ಬಂದ್ಬಿಡತ್ತೆ. ಇವರು ಮರ್ತು ಬಿಟ್ಟಿದ್ದಾರೆ ಎಲ್ಲರೂ. ಮತ್ತೆ ಇವತ್ತು ಒಂದ್ ಹೊಸ ಕಥೆ ಸ್ಟಾರ್ಟ್ ಆಗಿದೆ. ಏನು ಸರ್, ಯಾರಿಗೆ ಯಾರು ಹೋಗಿದ್ರೆ ಕೇಳಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರಧಾನಿ ಇದ್ದಾರೆ, ಕೊನೆದಾಗಿ ಭಾಷಣ ಅಲ್ಲಿ ಹೇಳಿದ್ದಾರೆ ಅಂತ, ಮೋದಿ ನಮಸ್ಕಾರ ನಿಮ್ ಎಲ್ಲರಿಗೆ ಅಂತ. ಮನೆ ಹೋಗ್ದಾಗ ಮನೆಯವರಿಗೆ ಎಲ್ಲರಿಗೆ ಹೇಳಿ ಮೋದಿ ನಮಸ್ಕಾರ ಅಂತ. ಕರೋನಾ ಸಂದರ್ಭದಲ್ಲಿ ಇದೇ ನಮ್ಮ ಪ್ರಧಾನಿ ಆಕ್ಸಿಜನ್ ಕೊಡ್ಲಿಕ್ಕೆ ಕೂಡ ರಾಜಕಾರಣ ಮಾಡಿದ್ರು. ಬಿಜೆಪಿ ಸರ್ಕಾರ ಕರ್ನಾಟಕದಲ್ಲಿ ಆಕ್ಸಿಜನ್ ಕೊಡ್ಲಿಕ್ಕೆ ರಾಜಕಾರಣ ಮಾಡಿದ್ರು. ಇವರಿಗೆ ವೆಂಟಿಲೇಟರ್ಸ್ ಕೇಳಿದೆ, ಅದರಲ್ಲಿ ಕೂಡ ಒಂದು ದೊಡ್ಡ ಸ್ಕ್ಯಾಮ್ ಸಿಕ್ಕಿದೆ ಈಗ. ಆದ್ರೆ ಮೋದಿ ನಮಸ್ಕಾರ. ಬರ ನಡೀತಾ ಇದೆ, ಜನ ಸಾಯ್ತಾ ಇದೆ, ನಮ್ಮ ಮಂತ್ರಿಗಳು ನಮ್ಮ ಹಕ್ಕು ಸಿಗ್ಬೇಕು ಜನರಿಗೆ ಅಂತ ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ. ಆದ್ರೆ ಮೋದಿ ನಮಸ್ಕಾರ ಅಂತ. ಇಲೆಕ್ಷನ್ ಇದೆ ಸರ್, ಬರಾದು ಏನ್ ಮಾಡೋಣ, ಚರಂಡಿಯಲ್ಲಿ ಈ ತರ ಆಗ್ತಾ ಇದೆ, ಇಲ್ಲ ಇಲ್ಲ ಅದು ನೋಡ್ಬೇಡ, ಮೋದಿ ನಮಸ್ಕಾರ. ಸರ್ ನಮ್ ಕುಮಟಾ ಅಲ್ಲಿ ಹಾಸ್ಪಿಟಲ್ ಇಲ್ಲ, ಸಿರ್ಸಿ ಅಲ್ಲಿ ಹಾಸ್ಪಿಟಲ್ ಇಲ್ಲ, ಈ ತರ ಬಹಳ ಕಾಡು ಪ್ರದೇಶ ಇರ್ತಕ್ಕಂಥ, ಹೈವೇ ತೊಂದರೆ ಆಗ್ತಕ್ಕಂಥ ಎಲ್ಲ ಜನರ ಪೇಷಂಟ್ಸ್ಗೆ ನಾವು ಮ್ಯಾಂಗ್ಳೂರ್ ಇಲ್ಲ ಅಂದ್ರೆ ಆಕ್ಸಿಡೆಂಟ್ ಪೇಷಂಟ್ಗೆ ಉಡುಪಿ ತಗೊಂಡು ಹೋಗ್ಬೇಕು, ಏನ್ ಮಾಡೋದ್ ಬೇಕು? ಮೋದಿ ನಮಸ್ಕಾರ. ಸರ್ ಕಾಡ್ ಪ್ರದೇಶ ಇದೆ, ಅತಿಕ್ರಮಣದಿಂದ ಬಹಳ ಜನ ಸಾಯ್ತಾ ಇದ್ದಾರೆ. 1,25,000 ಅಪ್ಲಿಕೇಶನ್ಸ್ ನಿಮ್ಮಲ್ಲಿ ಪೆಂಡಿಂಗ್ ಇದೆ, ಕೇಂದ್ರ ಸರ್ಕಾರದಲ್ಲಿ ಪೆಂಡಿಂಗ್ ಇದೆ ಸರ್, ಏನ್ ಮಾಡ್ತೀರಾ? ಮೋದಿ ನಮಸ್ಕಾರ. ಸರ್ IRB ಆಗಿದೆ, ಸೀ ಬರ್ಡ್ ಇಲ್ಲಿ ಹಾಕಿದ್ದೀರಾ, ಸೀ ಬರ್ಡ್ ಅಲ್ಲಿ ಕೆಲಸ ನಮ್ ಜನರಿಗೆ ಸಿಗ್ತಾ ಇಲ್ಲ, ಯುವಕರು ಹಂಗೆ ಖಾಲಿ ಇದ್ದಾರೆ, ಇಲ್ಲಿ ಇರ್ತಕ್ಕಂಥ ಲೋಕಲ್ ಜನರಿಗೆ ಯುವಕರಿಗೆ ಜಾಬ್ ಸಿಗ್ತಾ ಇಲ್ಲ, ಏನ್ ಮಾಡೋದು ಸರ್? ಕೇಂದ್ರದಲ್ಲಿ ತಾವು ಏನ್ ಮಾಡ್ತಾ ಇದ್ದೀರಾ? ಮೋದಿ ನಮಸ್ಕಾರ. ನಾನು ಇಲೆಕ್ಷನ್ ಸಂದರ್ಭ ಇದೆ, ಬರೀ ದೇಶ ರಾಜಕಾರಣ ಮಾಡ್ಬೇಕು ಸರ್, ಆದ್ರೆ ಕಾರವಾರ ಜಿಲ್ಲೆಯಲ್ಲಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಸಿರ್ಸಿಯಲ್ಲಿ ಬಂದಿದ್ದೀರಾ, ಇಲ್ಲಿ ನಮ್ ಕೆಲವರು ಪ್ರಶ್ನೆಗಳು ಇದ್ದಾರೆ. ನಮ್ ನಾಯಕರು RV Deshpande ಸಾಹೇಬ್ರು ಇವತ್ತು ಏನ್ ಪ್ರಶ್ನೆ ನಿಮ್ಗೆ ಹಾಕಿದ್ದಾರೆ, ಅದರ ಬಗ್ಗೆ ಸರ್ ಏನ್ ಮಾಡ್ತೀರಾ, ನಮ್ಮ ಅಭಿವೃದ್ಧಿಗೋಸ್ಕರ ಏನ್ ಮಾಡ್ತೀರಾ? ಮೋದಿ ನಮಸ್ಕಾರ. ಏನ್ ಹೇಳೋದು ಹೇಳಿ. ಕರೋನಾ ಸಂದರ್ಭದಲ್ಲಿ ದೀಪ ಹಚ್ಚಿ ಕರೋನಾ ಹೋಗ್ತದೆ. ನಾವು ಎಲ್ಲರೂ ದೀಪ ಹಚ್ಚಿದ್ದೇವೆ. ನೋಡಿ ಜನನೇ ಹೇಳ್ತಾರೆ ನೆಕ್ಸ್ಟ್ ಏನು ಬಾರ್ಸಿ ಕರೋನಾ ಹೋಗ್ತದೆ. ಈಗ ಇಲೆಕ್ಷನ್ ಬಂದಿದೆ, 24 ಲೋಕಸಭೆ ಇಲೆಕ್ಷನ್ ಇದೆ. 7 ಮೇಗೆ ಏನ್ ಮಾಡಿ? ಮೋದಿ ನಮಸ್ಕಾರ. ದೀಪ ಹಚ್ಚೋದು ಆಯ್ತು, ತಟ್ಟೆ ಬರ್ಸೋದು ಆಯ್ತು, ಕರೋನಾ ಹೋಯ್ತು, ಜನ ಸಾಯ್ತು. ಈಗ ಇಲೆಕ್ಷನ್ ಬಂದಿದೆ. ಇಲೆಕ್ಷನ್ ಟೈಮ್ ನಲ್ಲಿ ಏನು ಆದ್ರೆ ದಯವಿಟ್ಟು 30 ವರ್ಷ ಬಿಜೆಪಿಗೆ ತಾವು ಎಲ್ಲರೂ ಚಾನ್ಸ್ ಕೊಟ್ಟು ನೋಡಿದ್ದೀರಾ ಏನಾಗಿದೆ ಈ ಜಿಲ್ಲೆಯಲ್ಲಿ, ಏನ್ ಪರಿಸ್ಥಿತಿ ಇದೆ. ನನ್ ಖಾನಾಪುರಲ್ಲಿ ಅಂತ ಇವರು ಯಾವಾಗ್ಲೂ ಬಂದಿಲ್ಲ, ನೋಡಿಲ್ಲ. ಖಾನಾಪುರ್ ಕಿತ್ತು ಜನರಿಗೆ ಬಿಜೆಪಿಗೆ ಕಣ್ಣು ಮುಚ್ಕೊಂಡು ಹಾಕೋದು ಪರಿಸ್ಥಿತಿ ಈಗ ಎಲ್ಲಿ ತಂದಿದೆ ಅವರಿಗೆ ಕೂಡ ಗೊತ್ತಾಗಿದೆ. ಅದಕ್ಕೆ ಕೈ ಮುಗ್ದು ನಿಮ್ಗೆ ವಿನಂತಿ ಮಾಡ್ತಾ ಇದ್ದೀನಿ, 10 ವರ್ಷದ ಕೇಂದ್ರ ಸರ್ಕಾರದ ಕೆಲಸ ನೋಡಿ, 10 ತಿಂಗಳದು ನಮ್ ಕಾಂಗ್ರೆಸ್ ಪಕ್ಷದ ಕೆಲಸ ನೋಡಿ. ನಾವು ಮತ್ತೆ ಯಾಚನೆ ನಿಮ್ಗೆ ಕೆಲಸ ಮೇಲೆ ಕೇಳಲಿಕ್ಕೆ ಬಂದಿದ್ದೀವಿ. ಕೆಲಸ ಏನ್ ಮಾಡಿದೀವಿ, ಸೇವೆ ಏನ್ ಮಾಡಿದೀವಿ, ಇನ್ನು ಮುಂದೆ ಹೆಚ್ಚಾಗಿ ಕೆಲಸ ಮಾಡ್ಲಿಕ್ಕೆ, ಪಂಚ ನ್ಯಾಯ ನಿಮ್ಗೆ ಕೊಡ್ಲಿಕ್ಕೆ, ಅನ್ಯಾಯ ವಿರುದ್ಧ ನ್ಯಾಯ ಹೋರಾಟ ಮಾಡ್ಲಿಕ್ಕೆ, ನಿಮ್ ಧ್ವನಿಯಾಗಿ ಸಂಸದರು ಆಗಿ ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ಲಿಕ್ಕೆ ಒಂದು ಅವಕಾಶ ಕೊಡಿ ಅಂತ ಹೇಳಿ.